Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕಾರಿನಲ್ಲಿ ಇದ್ದವರ ಪ್ರಾಣ ಉಳಿಸಿದ ಜೀಪ್ ಚಾಲಕ. ಅಡ್ಡಲಾಗಿ ಬಂದ ಕಾರು ಹಳ್ಳಕ್ಕೆ ಪಲ್ಟಿಯಾಗಿ ಬಿದ್ದ ಜೀಪು. ಪ್ರಾಣಾಪಾಯದಿಂದ ಪಾರಾದ ಪ್ರಯಾಣಿಕರು. ವಿರಾಜಪೇಟೆ ಗೋಣಿಕೊಪ್ಪ ಮುಖ್ಯ ರಸ್ತೆ ಬಿಟ್ಟಂಗಾಲ ಬಳಿ ಘಟನೆ. ಜೀಪ್ ಚಾಲಕನ ಸಮಯ ಪ್ರಜ್ಞೆಗೆ ಕಾರು ಚಾಲಕನ ಪ್ರಶಂಸೆ. ಬಿಟ್ಟಂಗಾಲ ಸಮೀಪದ ಆರ್ಕೆಎಫ್ ಬಳಿ ನಡೆದ ಘಟನೆ. ತನ್ನ ಪ್ರಾಣ ಲೆಕ್ಕಿಸದೆ ಹಳ್ಳಕ್ಕೆ ಜೀಪು ಇಳಿಸಿದ ಚಾಲಕ.
ಏನಾಗಿಲ್ಲ ಸದ್ಯಕ್ಕೆ, ಮೆಲ್ಲೆ ಮೆಲ್ಲೆ.
ಹಿಂದ್ಗಡೆ ಎಲ್ಲ ನೋಡ್ಬೇಕಲ್ಲ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.